ಹರೇ ಶ್ರೀನಿವಾಸ, ಹರಿ ಓಂ ಎಲ್ಲರಿಗೂ. Saraswathi shree vaari ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ನಾವು ನಿನ್ನೆ ಹಂಗೆ ಊರ ಕಡೆ ಹೋಗಿದ್ವಿ. ಹೊಲದ ಹತ್ರ ಹೋಗಿ ಹಂಗೆ ತೆನೆ ಎಲ್ಲ ಕಿತ್ಕೊಂಡು ಹೊಲ ತೋಟ ಎಲ್ಲ ನೋಡ್ಕೊಂಡು ಓಡಾಡಿಕೊಂಡು ಹಂಗೆ ತೆನೆ ತೊಗೊಂಬಂದು ಆ ತೆನೆಯಿಂದ ಒಂದು ಚಿಕ್ಕ ರೆಸಿಪಿ ಮಾಡ್ಕೊಂಡು ತಿಂದ್ವಿ. ತುಂಬ ಖುಷಿ ಆಯಿತು. ಮತ್ತು ಏನು ಹೊಲದ ಹತ್ರ ನಾವು ಹೋಗಿದ್ವಲ್ಲ, ಅದೆಲ್ಲ ಒಂದು ವಿಡಿಯೋ ಮಾಡಿದ್ದೀನಿ. ಮತ್ತು ಇನ್ನೊಂದು ಏನಂದರೆ, ಚಿಕ್ಕ ಇದರಲ್ಲಿ ಸುಮಾರು ಐಟಮ್ನ ಮಾಡ್ತಾರೆ. ರಾಗಿ ದೋಸೆಯಿಂದ ಹಿಡಿದು ಇಡ್ಲಿನೂ ಮಾಡ್ತಾರಂತೆ ಈಗ. ಮತ್ತು ನಾವು ಸಿಂಪಲ್ಲಾಗಿ ಹಂಗೆ ಹುರಿದು ಬಿಟ್ಟು ಒಂದು ಕ್ಯಾಚಕ್ಕಿ ಅಂತಾರೆ ಇದಕ್ಕೆ, ಆ ಥರ ಒಂದು ರೆಸಿಪಿ ಮಾಡಿದ್ದೀನಿ. ಎಲ್ಲರೂ ನೋಡಿ ಸ್ನೇಹಿತರೆ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ.
ಲಾಸ್ಟ್ ಟೈಮು ಒಂದು ತಿಂಗಳಿಂದ ನಾನು ವಿಡಿಯೋ ಮಾಡಿದಾಗ ಆವಾಗ ಇನ್ನೂ ತೆನೆ ಆಗೋ ಟೈಮಲ್ಲಿತ್ತು. ಈಗ ತೆನೆ ಆಗಿ ರಾಗಿ ಏನು ಕಾಳು ಆಗಿ ಇನ್ನೇನು ಒಣಗೋ ಸಮಯ ಬಂದಿದೆ. ಇದನ್ನು ತೊಗೊಂಡೋಗ್ಬಿಟ್ಟು ಮನೇಲಿ ಒಂದು ರೆಸಿಪಿ ಮಾಡ್ತೀನಿ. ಸಿಂಪಲ್ ರೆಸಿಪಿ ಅದು. ಮಾಮೂಲಿ ಗ್ಯಾಸ್ ಮೇಲೆ ಸುಟ್ಬಿಟ್ಟು ಅದಕ್ಕೆ ತೆಂಗಿನಕಾಯಿ ಸಕ್ಕರೆ ಎಲ್ಲ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದು ನಮ್ಮ ಪೂರ್ತಿ ನೋಡಿ, ಇದೆಲ್ಲ ನಮ್ಮ ಹೊಲನೇ. ಇಲ್ಲಿಂದ ಹಿಡಿದು ನೋಡಿ ಆ ಮೂಲೆ ಕಾಣೋ ತನಕನೂ ನಮ್ಮ ಹೊಲನೇ. ಇದೆಲ್ಲ ಪೂರ್ತಿ ರಾಗಿ ಹೊಲ ಎಲ್ಲ ನಮ್ಮದೇನೆ. ಈ ಕಡೆ ಬಂದರೆ ನೋಡ್ರಿ, ಇದೆಲ್ಲ ಬಾಳೆ ಗಿಡ, ತೆಂಗಿನ ಗಿಡ ಎಲ್ಲ ಈ ಕಡೆ ಇದೆ. ನಾನೊಂದು ತಿಂಗಳು ನಂತರ ಬಂದಿದ್ದೀನಿ. ದಸರಾ ಹಬ್ಬದಲ್ಲಿ ಗಾಡಿ ಪೂಜೆ ಮಾಡೋಕ್ಕೆ ಬಂದಿದ್ದರು. ಹಂಗಾಗಿ ಈ ಹೊಲ ಎಲ್ಲ ನೋಡಿದ್ರೆ ನಮಗೇನೋ ಒಂದು ಆನಂದ, ಒಂದು ಸಂತೋಷ ಸಿಗುತ್ತೆ. ನಾವಿರೋ ಅವೆಲ್ಲ ಹುಡುಕಿದ್ರೆ ಸಿಗೋದಿಲ್ಲ. ಆದಷ್ಟು ಹಳ್ಳಿಗಳ ಕಡೆ ಬಂದರೆ ಈ ವಿಡಿಯೋಗಳ್ನ ಮಾಡ್ಕೊಳ್ಳೋದು, ಮತ್ತು ನೋಡಿ ಇದನ್ನು ಕಿತ್ಕೊಳ್ಳೋದ್ರಲ್ಲಿ ತೊಗೊಂಡೋಗೋದ್ರಲ್ಲಿ ಏನೋ ಒಂದು ಆನಂದ ಸಿಕ್ಕುತ್ತೆ. ಇನ್ನೊಂದು ಹದಿನೈದು ದಿವಸದಲ್ಲಿ ಬಂದರೆ ಇದೆಲ್ಲ ಕಟ್ ಮಾಡಿಬಿಟ್ಟು ರಾಗಿನೇ ಮಾಡಿಬಿಟ್ಟಿರ್ತಾರೆ ಅಷ್ಟೊತ್ತು ಕಾಲೇ. ಹಂಗಾಗಿ ನೀವು ಹಳ್ಳಿಗಳ ಕಡೆ ಹೋದರೆ ಇದು ಈ ಸೀಸನಲ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ. ಇದನ್ನ ಕುಸ್ಬಿಟ್ಟು ಮಾಡ್ತಾರೆ, ಮತ್ತು ರಾಗಿ ತೆನೆಯಿಂದ ದೋಸೆನೂ ಮಾಡ್ತಾರೆ. ಆದರೆ ನಾನು ಸಿಂಪಲಾಗಿ ಮಾಡ್ತೀನಿ. ಮಾಡೋದು ಹೆಂಗೆ ಅಂತ ನೋಡೋಣ. ಈಗ ನಮ್ಮ ಹೊಲದಲ್ಲಿ ನೋಡಿ ಈ ರಾಗಿ ಬೆಳೆದಿದ್ದೊಂದು ಆನಂದ. ಇದು ಕಟ್ ಮಾಡಿ ರಾಗಿ ಮಾಡುವಾಗೂ ನಾನು ಬಂದು ವಿಡಿಯೋ ಮಾಡ್ತೀನಿ ಸ್ನೇಹಿತರೆ. ಅದಿನ್ನೇನು ತೆನೆ ಬರುತ್ತೆ ಅನ್ನುವಾಗ ಒಂದು ವಿಡಿಯೋ ಮಾಡಿದ್ದೆ. ಈಗ ತೆನೆ ಬಂದು ಇನ್ನೇನು ಕುಯ್ಲು, ಇನ್ನೊಂದು ಹದಿನೈದು ದಿವಸದಲ್ಲೆಲ್ಲ ಕುಯ್ದು ಬಿಡ್ತಾರೆ. ಏನೇ ಆಗಲಿ ಊರು ಮನೆ ತೋಟ ಅಂದರೆ ಎಂಥವ್ರಿಗೂ ಆನಂದ, ಸಂತೋಷ, ಖುಷಿ ಸಿಕ್ಕುತ್ತೆ. ಎಲ್ಲರೂ ಹಳ್ಳಿಗಳ ಕಡೆ ಬನ್ನಿ, ಹಳ್ಳಿ ವಾತಾವರಣನ ಸವೀರಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಇದು ರೆಸಿಪಿ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ಅದೇ ನಾನು ಹೇಳಿದ್ದೆ ತೆನೆಯಕ್ಕೆ ಬಂದಮೇಲೆ ಒಂದು ವಿಡಿಯೋ ಮಾಡ್ತೀನಿ ಅಂತ.
ಅದನ್ನ ನೋಡ್ಬಿಟ್ಟು ನನ್ನ ಫ್ರೆಂಡ್ಸ್ ಸುಮಾರು ಜನ ನನಗೂ ಈ ತೆನೆ ತಂದ್ಕೊಡಿ, ತೆನೆ ತಂದ್ಕೊಡಿ ಅಂತ ಹೇಳಿದ್ರು. ಸುಮಾರು ಒಂದು ಎಂಟತ್ತು ಜನ ಫ್ರೆಂಡ್ಸ್ಗೆ ಇವತ್ತು ನಾನು ತೆನೆ ಅಕ್ಕಿ ಕಿತ್ಕೊಂಡಿದ್ದೀನಿ. ನಮ್ಮ ಮನೆಯವ್ರು ಹಂಗೂ ಕಿತ್ಕೊಳ್ಳುವಾಗ ಅಯ್ಯೋ ಇಷ್ಟೊಂದು ಅಂತಿದ್ರು, ಯಾಕಂದ್ರೆ ಅವ್ರು ಎಷ್ಟೇ ಆದರೂ ಬೆಳೆದಿರೋರಲ್ವಾ. ನಾನು ನನ್ನ ಫ್ರೆಂಡ್ಸ್ ಕೇಳಿದ್ದಾರೆ ಕಣ್ರಿ ಅಂತ ಹೇಳಿ ಕಿತ್ಕೊಂಡು ನೋಡಿ ಸ್ನೇಹಿತರೆ, ಒಂದೊಂದು ತೆನೆ ಎಷ್ಟಿಷ್ಟು ದಪ್ಪವಾಗಿ ಮುದ್ದು ಮುದ್ದಾಗಿದೆ. ಹಂಗಾಗಿ ಎಲ್ಲರಿಗೂ ಕಿತ್ಕೊಂಡಿದ್ದೀನಿ. ಸುಮಾರು ಜನಕ್ಕೆ ಅವ್ರನ್ನೇ ಬನ್ನಿ ಅಂತ ಕರೆದಿದ್ದೀನಿ. ಕೆಲವರು ಬರ್ತೀನಿ ಅಂತಾರೆ, ಅವ್ರಿಗೂ ಬರೋ ಪುರ್ಸೊತ್ತಿರೋದಿಲ್ಲ. ಹಂಗಾಗಿ ಇದೇ ನಮ್ಮ ತೋಟ, ಇದೇ ನಮ್ಮ ಅಕ್ಕಿ, ಇದೇ ನಮ್ಮ ಐಶ್ವರ್ಯ, ಇದೇ ನಮ್ಮ ಸಂತೋಷ, ಇದೇ ನಮ್ಮ ಪ್ರಕೃತಿ, ಇದೇ ನಮ್ಮ ಆನಂದ. ನೀವು ಬನ್ನಿ, ನೀವು ಈ ಆನಂದದಲ್ಲಿ ಪಾಲ್ಗೊಳ್ಳಿ, ನಿಮಗೂ ಒಳ್ಳೆಯದಾಗಲಿ. ಮತ್ತು ಇದನ್ನು ಈ ಥರ ಹೊಲ ಒಂದು ತೆನೆ ಅಕ್ಕಿ ನೋಡಬೇಕು ಅಂದರೆ ನಾವು ಇನ್ನೂ ಒಂದು ವರ್ಷ ತನಕ ಕಾಯಬೇಕು. ನೀರು ಎಲ್ಲ ಇರೋರು ಕೆಲವರು ಒಂದು ಬೆಳೆನ ಮಾಡ್ತಾರೆ ಇನ್ನು ಮಧ್ಯದಲ್ಲಿ ಒಂದು ಮೂರು ತಿಂಗಳು ರಾಗಿ, ಆರು ತಿಂಗಳು ರಾಗಿ ಅಂತ. ಸೊ ನಾವು ವರ್ಷಕ್ಕೊಂದೇ ಬೆಳೆ ಮಾಡೋದ್ರಿಂದ ಈ ಈ ಹೊಲಗಳು ಬಂದಾಗ ನಾನು ಯಾವಾಗಲೂ ಸಾಮಾನ್ಯವಾಗಿ ವಿಡಿಯೋಗಳ್ನ ಮಾಡ್ತಾ ಇರ್ತೀನಿ. ನೀವು ಎಲ್ಲರೂ ಹಳ್ಳಿಗಳ ಕಡೆ ಹೋಗಿ ಈ ಸೀಸನಲ್ಲಿ ಈ ತೆನೆ ಅಕ್ಕಿನ ತೊಗೊಂಬನ್ನಿ. ಇದರಲ್ಲಿ ಸಣ್ಣ ಪುಟ್ಟದೊಂದು ರೆಸಿಪಿ ಮಾಡ್ಬೋದು, ದೋಸೆನೂ ಸಹ ಮಾಡ್ತಾರೆ. ಹಂಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ನೊಂದು ತಿಂಗಳಲ್ಲಿ ಬಂದು ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಇದೆಲ್ಲ ಖಾಲಿ ಭೂಮಿ ಇರುತ್ತೆ, ರಾಗಿ ನಮ್ಮ ಮನೇಲಿರುತ್ತೆ, ಹುಲ್ಲು ಹಸುದ ಬಾಯಿ ಹತ್ರ ಹೋಗ್ತಾ ಇರುತ್ತೆ. ಸೊ ಹಂಗಾಗಿ ಈ ಹಸಿರು ಇದ್ದಾಗಲೇ ಇದನ್ನು ತಿಂದು ಸವಿಬೇಕು, ಸವಿದ್ರಾಗಲೇ ನಮಗೆ ರುಚಿ ಗೊತ್ತಾಗೋದು ಅಂತ ಹೇಳ್ತಾ ಈ ವಿಡಿಯೋ ಮಾಡಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಇನ್ನೇನು ಸೂರ್ಯ ಮುಳುಗೋ ಸಮಯ, ಈ ವಾತಾವರಣ, ಈ ಹಸಿರು ನಮಗೆಲ್ಲೂ ದುಡ್ಡು ಕೊಟ್ಟರು ಸಿಗಲ್ಲ. ಅದು ಇರೋ ನಾವೇ ಬಂದು ಆನಂದಿಸ್ಬೇಕು. ಹಂಗಾಗಿ ಎಲ್ಲರಿಗೂ ಒಳ್ಳೆಯದಾಗಿ ನೀವು ಹಳ್ಳಿಗಳ ಕಡೆಯಿಂದ ಈ ರಾಗಿ ತೆನೆ ಅಕ್ಕಿನ ತರಿಸ್ಕೊಂಡು ತಿನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರಿ ಓಂ, ಹರೇ ಶ್ರೀನಿವಾಸ.
ನೋಡಿ ಸ್ನೇಹಿತರೆ, ಅಲ್ಲಿ ತೆನೆ ಕಿತ್ಕೊಂಬಂದಿದ್ನಲ್ಲ, ಅದನ್ನ ಮನೆಗೆ ತೊಗೊಂಬಂದು ನೋಡಿ ಹಿಂಗೆ ಗ್ಯಾಸ್ ಮೇಲೆಲ್ಲ ಸುಟ್ಬಿಟ್ಟು ಅದನ್ನು ಕ್ಲೀನಾಗಿ ಕ್ಲೀನಾಗಿ ಒಂದು ಕಡಿಮೆ ಕಾವಲ್ಲಿ ಸುಡಬೇಕು. ಅದನ್ನ ಕ್ಲೀನಾಗಿ ಎಲ್ಲ ಸುಟ್ಕೊಂಡು ಒಂದು ಮರದಲ್ಲಿ ತೊಗೊಂಡು ಅದನ್ನ ಚೆನ್ನಾಗಿ ಎರಡು ಕೈಯಲ್ಲೂ ಒಸಗಬೇಕು. ಚೆನ್ನಾಗಿ ಒಸಗಿದ್ರೆ ಎಲ್ಲ ಕಾಳು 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 ತೆನೆ ಕಾಳು ಥರ, ರಾಗಿ ಕಾಳು ಥರ ಉದುರುತ್ತೆ. ಆ ನಂತರ ಒಂದು ಅದನ್ನು ಒಂದು ಮರಕ್ಕೆ ಹಾಕ್ಕೊಂಡು ಕೇರ್ಬಿಟ್ಟು ಅದು ಹೂವು ಸಿಪ್ಪೆ ಎಲ್ಲ ರೆ ತೆಗಿಬೇಕು. ಆಮೇಲೆ ಒಂದು ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ಒಡ್ಕೊಂಡು ಅದು ತುರ್ಕೊಂಡು ಒಂದು ಅರ್ಧ ಹೋಳು, ಅದಕ್ಕೆ ಸ್ವಲ್ಪ ಸಕ್ಕರೆ, ತೆಂಗಿನಕಾಯಿ, ಒಂದೇನು ರಾಗಿ ತೆನೆ ನಾವು ತೊಗೊಂಡಿರ್ತೀವಲ್ಲ ರಾಗಿ ಕಾಳು ಎಲ್ಲನೂ ಅದಕ್ಕೆ ಕ್ಯಾಚಕ್ಕಿ ಅಂತಾರೆ. ಮತ್ತು ಅದಕ್ಕೆ ಬೇಕು ಅಂದರೆ ಸ್ವಲ್ಪ ಎಳ್ಳು ಹಾಕ್ಕೋಬೋದು. ನಾನು ಎಳ್ಳೇನಿಲ್ಲ ಹಾಕಿಲ್ಲ. ಹಾಗಾಗಿ ಸಕ್ಕರೆ, ಕಾಯಿ ತುರಿ ಮತ್ತು ಏನು ರಾಗಿ ತೆನೆದು ಅಷ್ಟು ಮಾತ್ರ ನಾನು ತೊಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ತಿಂತಾಯಿದ್ರೆ ಇನ್ನೂ ಒಂದು ಸ್ಪೂನು, ಇನ್ನೂ ಒಂದು ಸ್ಪೂನು ಅಂದರು. ನಾನು ವಿಡಿಯೋಗೋಸ್ಕರ ಕಡಿಮೆ ಮಾಡಿದೆ. ತಿರ್ಗಾ ಇನ್ನೂ ಒಂದು ಸರಿ ರಿಸ್ಕ್ ತೊಗೊಂಡು ಎರಡೆರಡು ಸರಿ ಇದನ್ನು ನಾನು ಮನೇಲಿ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನೀವು ನಿಮ್ಮ ಮನೆಗಳಲ್ಲಿ ತೊಗೊಂಬಂದು ಮಾಡಿ. ಯಾಕಂದರೆ ಈ ಸೀಸನಲ್ಲಿ ಬಿಟ್ಟರೆ ಇನ್ನೊಂದು ವಾರ ಬಿಟ್ಟರು ಮಾಡೋಕ್ಕಾಗ್ತಿಲ್ಲ. ಈಗಲೇ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಒಣಕೊಂಡಂಗೆ ಆಗ್ತಾಯಿದೆ. ಇನ್ನೊಂದು ವಾರ ಹಿಂಗೆ ಬಿಸಿಲು ಹೊಡೆದ್ರೆ ಪೂರ್ತಿ ಒಣಕೊಂಡೇ ಬಿಡುತ್ತೆ. ಅದು ಹಸ್ರಿದ್ದಾಗಲೇ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೂ. ನೀವು ಈ ಥರ ಮಾಡ್ಕೊಂಡು ತಿನ್ನಿ, ಆ ವಾತಾವರಣಕ್ಕೆಲ್ಲ ಹೋಗ್ಬಿಟ್ಟು ಬನ್ನಿ, ನಿಮಗೆಲ್ಲ ಒಳ್ಳೆಯದಾಗ.